ಅವರ ಹೆಸರು ಬರೆದಿರುತ್ತದೆ. ಈಗ ನಿನ್ನ ಪಾಲಿನ ಅನ್ನವಿಲ್ಲ.
ಇಲ್ರಿ ರಾಧಪ್ಪನವ್ರ, ಹಿಂಗ್ಯಾಕೆ ಇದು ತಿನ್ನೋ ಅಂಗಳದಾಗ ಇದ್ನ್ಯಾಕ ಇದು ಪಡಿಯಾಕ ಹೋಯ್ತ್ರಿ ಯಪ್ಪ?
ಏ ಛತ್ರಿ! ಬಾಯಿ ಬಿಗಿ ಹಿಡಿದು ಮಾತನಾಡು ಮಗನೇ. ಕಾಂಚನ, ನನಗೆ ಕೋಪ ನೆತ್ತಿಗೇರುವ ಮುನ್ನ ಇವನನ್ನು ಕಳಿಸು ಇಲ್ಲಿಂದ.
ಲೇ ಛತ್ರಿ, ತೋಟಕ್ಕೆ ಹೋಗಿ ಮೊದಲು ಆಳುಗಳಿಗೆ ಪಗಾರ್ ಮಾಡು. ತಳಗೋದಂಗ ನಡೆ.
ಆಯ್ತ್ರಿ ಅವರ, ಹೋಗಿ ಬರ್ತೇನ್ರಿ.
ಕಾಂಚನ, ತಿನ್ನುವ ಅನ್ನವಂತೂ ಮಣ್ಣು ಪಾಲಾಯ್ತಮ್ಮ. ಸ್ವಲ್ಪ ಸ್ವಲ್ಪ ಕುಡಿಯಲು ನೀರಾದರೂ ಕೊಡು ತಾಯಿ, ನೀರಾದರೂ ಕೊಡು.
ಥು, ನಾಯಿ ಅಂತವನೇ, ಒಂದ್ಸಾರಿ ಹೇಳಿದ್ರೆ ಅರ್ಥ ಆಗಲ್ವಾ ನಿನಗೆ? ಅನ್ನನೂ ಇಲ್ಲ, ನೀರು ಇಲ್ಲ. ಥು, ಮರ್ಯಾದೆ ಗೆಟ್ಟವನು ನೀನು.
ಕಾಂಚನ, ಇವನಿಗೆಲ್ಲಿ ಮರ್ಯಾದೆ? ಮನೆಯಿಂದ ಹೊರಗೆ ಹಾಕು ಈ ದರಿದ್ರನನ್ನು.
ಬೇಡ ರಾಜ, ನಿನಗೆ ಕೈ ಮುಗಿಯುತ್ತೇನೆ, ನನ್ನನ್ನು ಹೊರ ಹಾಕಬೇಡ. ನನಗೆ ಹೊಟ್ಟೆ ಹಸಿದೆ, ಊಟಕ್ಕೆ ಕೊಡಪ್ಪ.
ನಿನಗೆ ಹಸಿವಾಗಿದ್ದರೆ ಬೀದಿಯಲ್ಲಿ ಭಿಕ್ಷೆ ಬೇಡಿ ತಿನ್ನು. ಅದನ್ನು ಬಿಟ್ಟು ನನ್ನ ಹತ್ತಿರ ಕಣ್ಣೀರಿಡಬೇಡ. ಏಕೆಂದರೆ ನಾವು ಕರಿ ಕನಿಕರವಿಲ್ಲದ ಕಟುಕರು.
ಮತ್ತೇನ್ ಮುಖ ನೋಡ್ತಾ ಇದ್ಯಾ? ಹೊರಟೋಗು ನನ್ನ ಮನೆಯಿಂದ.
ಬೇಡ ಕಾಂಚನ, ನನ್ನನ್ನು ಮನೆಯಿಂದ ಹೊರ ಹಾಕಬೇಡಮ್ಮ.